ಇನ್ನೊಂದು ತೋರಿಸಿ ಹಿಡಿದ ಮೇಲೆ. ನಂಗೆ ಕಾಡ್ತೀಯನ?
ನಮಸ್ತೆ ಫ್ರೆಂಡ್ಸ್, ನೋಡಿರಿ ಇವಾಗ ನಾಷ್ಟ ಎಲ್ಲ ಮುಗೀತು. ನಾಷ್ಟ ಎಲ್ಲ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡ್ನು ಡ್ಯೂಟಿಗೆ ಹೋದರೆ ಅದರೊಳಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಉಳಿದಿತ್ತಲ್ಲ ನಾಷ್ಟ ಮಾಡಿ ಆದಮೇಲೆ ಅದನ್ನ ತೊಗೊಂಡು ಇವತ್ತು ಸಾಂಬಾರು ಮಾಡ್ಬೇಕಂತ ಸಾಂಬಾರು ಮಾಡತ್ತೀನಿ ನೋಡ್ರಿ. ಇಲ್ಲಿ ಕೊಬ್ಬರಿ ಮತ್ತು ಟೊಮೆಟೊದಿಂದ ಸಿಂಪಲಾಗಿ ಸಾಂಬಾರು ಮಾಡಬೇಕು ಮತ್ತು ಫುಲ್ ಟೇಸ್ಟಿಯಾಗಿರ್ತೈತಿ. ಹೇಳ್ಬೇಕಂತಂದ್ರೆ ನಂಗಂತೂ ಭಾಳ ಇಷ್ಟ ಆಗ್ತೈತಿ ನೋಡ್ರಿ. ಇಲ್ಲಿ ಮೊದಲೇಕ ನಾನು ಒಂದು ಬೋಗಣಿ ತೊಗೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕೊಂಡು ಟೊಮೆಟೊನ ಹುರ್ಕೊಳತ್ತೀನಿ ನಾನು. ಟೊಮೆಟೊ ಇಲ್ಲಿ ಫುಲ್ಲು ಸಾಫ್ಟ್ ಆಗೋ ಥರ ಹುರ್ಕೋಬೇಕು ನಾವು. ಫುಲ್ಲು ಸಾಫ್ಟ್ ಆದ್ರೇ ಸಾಂಬಾರು ಚಲೋ ಆಗ್ತೈತಿ ನೋಡಿರಿ. ಇಲ್ಲಿ ಇವಾಗ ಟೊಮೆಟೊನ ಹುರ್ಕೊಳತ್ತೇನೆ ನಾನು. ಫ್ರೆಂಡ್ಸ್, ಆ ಸೈಡ್ ಟೊಮೆಟೊ ಎಲ್ಲ ಬೇಯೋಕಿಟ್ಟೆ ನಾನು. ಅದು ಬೇಯೋ ಅಷ್ಟೊತ್ತಿಗೆ ಈ ಕಡೆ ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಸುಲಿದು ಜಜ್ಜಿ ಇಟ್ಕೊಂಡ್ರೆ ಆಯ್ತು ಅಂದ್ಕೊಂಡು ಈ ಕಡೆ ಒಂದು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಸುಲಿದು ಇಟ್ಕೊಳತ್ತೀನಿ ನಾನು. ಒಂದೇ ಬೆಳ್ಳುಳ್ಳಿ ಸಾಕು, ಯಾಕಂದ್ರೆ ಜಾಸ್ತಿ ನಾವು ಕಡಿಮೆ ಕ್ವಾಂಟಿಟಿ ಒಳಗೆ ಸಾಂಬಾರು ಮಾಡತ್ತೀನಿ ನಾನು. ಹೀಗಾಗಿ ನಾನು ಒಂದೇ ಬೆಳ್ಳುಳ್ಳಿ ತೊಗೊಂಡೇನಿ. ಅಷ್ಟರೊಳಗೆ ಈ ಕಡೆ ಸಾಂಬಾರ್ದು ಟೊಮೆಟೊನು ಕುದ್ದೈತಿ. ಸ್ವಲ್ಪ ನೀರು ಹಾಕಿದ್ದೆ ನಾನು, ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಯೋಕೆ ಇಡಾತೆ ನಾನು. ಒಂಚೂರು ಜಾಸ್ತಿ ಕುದ್ರೆ ಚಲೋ ಅನಿಸ್ತೈತಿ, ಸಾಫ್ಟ್ ಆಗಿರ್ತಾವಲ್ಲ ಟೊಮೆಟೊ. ಇವಾಗೂ ಆಲ್ಮೋಸ್ಟ್ ಸಾಫ್ಟ್ ಆಗ್ಯಾವ ಟೊಮೆಟೊ, ನೋಡ್ಬೋದು ಇಲ್ಲಿ. ನೋಡಿರಿ ಇವಾಗ ಟೊಮೆಟೊ ಎಲ್ಲ ಫುಲ್ ಕುದ್ದ ಸಾಫ್ಟ್ ಆಗ್ಯಾವ. ಹಾಗಾಗಿ ಇದಕ್ಕೆ ತೆಂಗಿನಕಾಯಿ ತುರಿನ ಹಾಕೊಳತ್ತೀನಿ ನಾ ಇವಾಗ. ತೆಂಗಿನಕಾಯಿ ತುರಿ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಉಪ್ಪು ಖಾರ ನಾವು ಏನೆಲ್ಲ ಮಸಾಲೆ ಹಾಕೋತೀವಲ್ಲ ಅದನ್ನೆಲ್ಲ ಹಾಕ್ಕೋಬೋದು. ಹಾಕೊಂಡ್ಬಿಟ್ಟು ಆಮೇಲೆ ನಾನಂತೂ ಸಪ್ರೇಟಾಗಿ ಒಗ್ಗರಣೆ ಕೊಡ್ತೇನೆ ನಾನು. ನೋಡಿರಿ ಇಲ್ಲಿ ಇದು ತೆಂಗಿನಕಾಯಿ ತುರಿ ಹಾಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ನಾ ಹಂಗೆ ಇಟ್ಟಿದ್ದೆ, ಇದು ಸ್ವಲ್ಪ ಎಣ್ಣೆ ಒಳಗೆ ಕರೆಕ್ಟಾಗಿ ಫ್ರೈ ಆಗಲಿ ಅಂತಂದು. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಇದನ್ನೆಲ್ಲ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ನೀರು ಹಾಕಿ ಇಡ್ತೇನೆ ನಾನು ಇವಾಗ. ನೋಡ್ಬೋದು ಇಲ್ಲಿ ನೋಡಿರಿ, ಅರ್ಶಿನ ಪುಡಿ, ಖಾರದ ಪುಡಿ ಮತ್ತು ಇದನ್ನೆಲ್ಲ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಯಾಕಂದ್ರೆ ಹುಳಿ ಸ್ವಲ್ಪ ಜಾಸ್ತಿ ಹೆಚ್ಚು ಕಡಿಮೆ ಆಗಿರ್ತೈತಲ್ಲ, ಹೀಗಾಗಿ ನಾನು ಬೆಲ್ಲ ಹಾಕೊಂಡ್ಬಿಟ್ರೆ ಕರೆಕ್ಟ್ ಆಗ್ತೈತಿ. ಬೆಲ್ಲ ಹಾಕ್ಲಾರ್ದ ಸಾಂಬಾರು ಅಂತೂ ಮಾಡೋಂಗಿಲ್ಲ ನಾನು. ಎಲ್ಲ ಆಲ್ಮೋಸ್ಟ್ ಅಡುಗೆಗೂ ನಾನು ಬೆಲ್ಲ ಹಾಕಿ ಮಾಡ್ತೀನಿ, ಬೆಲ್ಲ ಇಲ್ಲ ಸಕ್ಕರೆ ಹಾಕಿರ್ತೇನೆ ನಾನು. ಇಲ್ಲಿ ನೋಡ್ಬೋದು ಇವಾಗ. ಫ್ರೆಂಡ್ಸ್ ನೋಡಿರಿ, ಇವಾಗ ಒಂದೆರಡು ನಿಮಿಷ ಅದು ಎಣ್ಣೆ ಒಳಗೆಲ್ಲ ಫ್ರೈ ಆಗಲಿ ಅಂತ ಬಿಟ್ಟಿದ್ದೆ ನಾನು. ಆಮೇಲೆ ನನಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳತ್ತೆ ನಾನು. ಈ ಬೋಗಣಿಲಿ ಒಂದು ಅರ್ಧ ಬೋಗಣಿ ಅಷ್ಟು ಆಗುವಷ್ಟು ನೀರು ಹಾಕೋತೇನೆ ನಾನು ಇವಾಗ.
ಇನ್ನು ಒಂದು ಸಣ್ಣದು ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಚಮಚ ಆಗುವಷ್ಟು ಆಯಿಲ್ ಹಾಕೊಳತ್ತೇನೆ ನಾನು. ನೀವು ಯಾವ ಆಯಿಲ್ ಹಾಕೋತೀರೋ, ಕೊಬ್ಬರಿ ಎಣ್ಣೆ ಅಥವಾ ಅಡುಗೆ ಎಣ್ಣೆ ಯಾವ್ದು ಬೇಕಾದರೂ ಹಾಕೋಬೋದು ನೋಡ್ರಿ ಇಲ್ಲಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡು ಚಟ್ಪಟ ಅನ್ನಿಸ್ಕೊಳತ್ತೀನಿ ನಾನು. ಖುಷಿ ಅಂತೂ ಸಿಕ್ಕಾಪಟ್ಟೆ ಕಾಡ್ತಿರ್ತಾಳೆ ನೋಡ್ಬೋದಿಲ್ಲ. ನಾ ಏನಾದರೂ ಅಡುಗೆ ಮಾಡಕತ್ರ ಆಕೆ ಕಾಡೋದ ಮಾಡ್ತಿರ್ತಾಳೆ, ಆದರೂ ಆಕೆ ರಂಬಸ್ಕೋತ ಹಂಗೆ ಹಿಂಗೆ ಮಾಡ್ಕೊಂಡು ಅಡುಗೆ ಮಾಡ್ತಿರ್ತೇನೆ ನಾನು. ನೋಡ್ರಿ ಇಲ್ಲಿ ಅದೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಇದೆ, ಈಗೇನು ನಾನು ಕುಟ್ಟಿಟ್ಕೊಂಡಿದ್ನೆಲ್ಲ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕೊಂಡ್ಬಿಟ್ಟು ಸಾಂಬಾರಿಗೆ ಹಾಕೊಂಡ್ಬಿಟ್ರೆ ಸಾಂಬಾರು ರೆಡಿ ಆಯ್ತು ಅಂತಲೇ ಹೇಳ್ಬೋದು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಸಾಂಬಾರು ರೆಡಿ ಆಗೈತಿ. ನನಗಂತೂ ಈ ಸಾಂಬಾರು ಅಂತೂ ಭಾಳ ಇಷ್ಟ ಆಗ್ತೈತಿ. ನನಗೆ ಅನ್ನದೊಳಗೆ ಹಾಕೊಂಡು ತಿನ್ನೋದಕ್ಕಿಂತನೂ ಹಂಗೆ ಕುಡಿಯೋಕೆ ಭಾಳ ಇಷ್ಟ ಆಗ್ತಿರ್ತೈತಿ ನಂಗೆ ಈ ಸಾಂಬಾರು. ನೋಡಿರಿ ಇಲ್ಲಿ ಸಾಂಬಾರಂತೂ ಪೂರ್ತಿಯಾಗಿ ರೆಡಿ ಆಯ್ತು ಇವಾಗ. ನೋಡಿದ್ರಲ್ಲ, ಇಷ್ಟಾದರೆ ಮುಗೀತಾ. ಆಮೇಲೆ ಸ್ವಲ್ಪ ಮಸಾಲೆ ಮತ್ತು ಕೊತ್ತಂಬರಿ ಹಾಕೊಂಡ್ಬಿಟ್ಟೆ ಇದನ್ನು ಇನ್ನೊಂದು ಸ್ವಲ್ಪ ಕುದಿಸಿಬಿಟ್ಟು ಆಮೇಲೆ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟೆ ನಾನು. ಇಷ್ಟಾದರೆ ಸಾಂಬಾರು ರೆಡಿ ಆಯಿತು. ನೋಡ್ಬೋದಲ್ಲ ಎಷ್ಟು ಚೆನ್ನಾಗಿ ಸಾಂಬಾರು ರೆಡಿ ಆಗೈತಿ, ಫುಲ್ಲು ಸೂಪರ್ ಆಗಿರ್ತೈತಿ ಈ ಸಾಂಬಾರು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ ಮನೆಯೊಳಗೆ. ಇನ್ನೊಮ್ಮೆ ಕಾಡಿಸ್ತೀಯನ? ನಂಗೆ ಕಾಡ್ತೀಯನ? ಕೆಳಗೆ ಇಳಿಸ್ಲಿ ಇಳಿಸ್ಲಿ? ಮಮ್ಮ ಮಾಡ್ತೇನೆ ಅಂತೀಯನ? ಹ್ಞೂ, ಮಮ್ಮ ಮಾಡ್ತೇನಂತಿ? ಹ್ಞೂ, ಏನು ಮಾಡ್ತೀನಿ ನೀನು? ಎಲ್ಲಿ ಹೋಗೋದು ಈಗ? ಹೊರಗೆ ಬೇಡವಾ, ತಿನ್ಬಾರ್ದು ತಿನ್ಬಾರ್ದವನ, ಹುಳ ಅದಾವ್ದ್ರಾಗ. ಫ್ರೆಂಡ್ಸ್, ಇನ್ನು ಖುಷಿ ಸ್ವಲ್ಪ ಮಲ್ಕೊಂಡಿದ್ಲು. ಅದ ಮಲ್ಕೊಂಡಿದ್ದ ಟೈಮ್ ಒಳಗೆ ಇದನ್ನೆಲ್ಲ ಕರೆಕ್ಟಾಗಿ ಆರ್ಗನೈಸ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ತುಂಬ ದಿನ ಆಗಿತ್ತು. ನಾನು ಎಲ್ಲಿ ಊರಿಗೆ ಹೋಗ್ತೀನಲ್ಲ ಅಲ್ಲೆಲ್ಲ ಹಾಕೊಂಡ್ಬಿಟ್ಟೆ. ಎಲ್ಲ ವೆನಿಟಿ ಬ್ಯಾಗ್ ಒಳಗೆ, ನನ್ನ ಸೈಡ್ ಬ್ಯಾಗ್ ಒಳಗೆಲ್ಲ ಇಟ್ಕೊಂಡು ಅಲ್ಲೇ ಇಟ್ಕೊಂಡು ಕುಂತ್ಬಿಟ್ಟಿದ್ದೆ ನಾನು. ಅವ್ನು ಯಾವಾಗೂ ಹಾಕಿ ಹಾಕಿ ಇಡೋಕೆ ಆಗೇ ಇರಲಿಲ್ಲ. ಹೀಗಾಗಿ ಸ್ವಲ್ಪ ಇವಾಗನ ಎಲ್ಲ ಒಂದು ಬಾಕ್ಸ್ ಒಳಗೆ ಎತ್ತಿಟ್ಬಿಟ್ರೆ ಆಯ್ತು ಅಂದ್ಕೊಂಡು ಇದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಳತ್ತೆ ನಾನು. ಭಾಳ ದಿನ ಆಗಿತ್ತು ಹಾಕ್ಬೇಕು ಹಾಕ್ಬೇಕಂತ ಅನ್ನಕತ್ತ ಟೈಮೇ ಸಿಗತ್ತಿರಲಿಲ್ಲ. ಅದ್ರಾಗೂ ಖುಷಿ ಎದ್ದಾಗ ಹಾಕಕ್ಕೆ ಹೋದರೆ ಎಲ್ಲ ಗೊತ್ತಲ್ಲ ನಿಮಗೆ, ಎಲ್ಲ ತೆಗೆದು ಒಗದು ಬಿಡ್ತಾಳೆ. ಆಕೆ ಕೈಯಾಗ ಸಿಕ್ಕರೆ ಇವೆಲ್ಲ ಹರಿದೋಗ್ಬಿಡ್ತಾವೆ. ಹೀಗಾಗಿ ನಾನು ಆಕೆ ಮಲ್ಕೊಂಡಾಳ ಅಂತಂದ್ಬಿಟ್ಟು ಇದನ್ನೆಲ್ಲ ಸ್ವಲ್ಪ ಹಾಕಿಟ್ಕೊಳತ್ತೀನಿ. ಮತ್ತು ಆಕಿನೂ ಸ್ವಲ್ಪ ಮನೆಯೊಳಗೆ ಬಟ್ಟೆ ಎಲ್ಲ ಭಾಳ ಆಗಿದ್ದಾವೆ, ಯಾವೆಲ್ಲ ಬಟ್ಟೆ ಬೇಡ ಅವನ್ನೆಲ್ಲ ತೆಗೆದ್ಬಿಟ್ಟು ಯಾವ್ಯಾವ ಬೇಕಲ್ಲ ಅದನ್ನೆಲ್ಲ ಆರ್ಗನೈಸ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ ಇವತ್ತು. ಬಟ್ ಎಷ್ಟೊತ್ತಿಗೆ ಹೇಳ್ತಾಳೇನೋ ಖುಷಿ ನೋಡ್ಬೇಕು ಇನ್ನು. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಖುಷಿ ಬಟ್ಟೆ ಎಲ್ಲ ಎಲ್ಲಿ ಬೇಕಾದಲ್ಲೇ ಹಂಗೆ ಹರಿವಿಟ್ಬಿಟ್ಟೇವಿ. ಊರಿಗೆ ಹೋಗೋದು ಹಂಗೆ ಮತ್ತೆ ವಾಪಸ್ ಅಲ್ಲೇ ಬಂದು ಇಡೋದು. ಇವೆಲ್ಲ ಆಲ್ಮೋಸ್ಟ್ ಡೈಲಿ ವೇರ್ ಬಟ್ಟೆನೇ ಅದಾವ. ಹೀಗಾಗಿ ಮನೆ ಒಳಗೆ ಇವನ್ನೆಲ್ಲ ಜೋಡಿಸಿಡಕ್ಕೆ ನಂಗೆ ಟೈಮ ಸಿಕ್ಕಿಲ್ಲ. ಇವತ್ತು ಸ್ವಲ್ಪ ಜೋಡಿಸಿಟ್ರೆ ಆಯ್ತು ಅಂದ್ಕೊಂಡೆ. ಈಕಿ ಖುಷಿನೂ ಮಲ್ಕೊಂಡಿದ್ಲಲ್ಲ, ಹೀಗಾಗಿ ಜೋಡಿಸಿಟ್ರೆ ಆಯ್ತು ಅಂದ್ಕೊಂಡು ತೆಗ್ದೇನಿ ನಾನು. ಇವನ್ನೆಲ್ಲ ನೀಟಾಗಿ ಪಟ ಪಟ ಮಡಚಿಟ್ಬಿಟ್ಟು ಆಮೇಲೆ ಸ್ವಲ್ಪ ಅಡುಗೆ ಕೆಲಸ ಕಂಟಿನ್ಯೂ ಮಾಡ್ರೆ ಆಯ್ತು ಅಂದ್ಕೊಂಡು ಫಸ್ಟ್ ಇದನ್ನ ಮಾಡತ್ತೆ. ನೋಡ್ಬೋದಿಲ್ಲ ಎಷ್ಟೆಲ್ಲ ಬಟ್ಟೆ ಡೈಲಿ ವೇರ್ ಬಟ್ಟೆನೇ ಇವೆಲ್ಲ.
ನೋಡ್ರಿ, ಇಲ್ಲೇ ಎಲ್ಲ ಎಷ್ಟು ಬೇಕೋ ಅಷ್ಟೇ ನಾನು ಎತ್ತಿಟ್ಕೊಂಡು ಉಳಿದಿದ್ದೆ ಯಾವ್ಯಾವ ಸಣ್ಣ ಆಗ್ತಾವಲ್ಲ ಕೇಗೆ ಅವನ್ನೆಲ್ಲ ತೆಗೆದಿಟ್ಬಿಟ್ಟೆ ನಾನು. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಏನು ಸಿಂಪಲ್ಲಾಗಿ ಚಪಾತಿ ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಆಮ್ಲೆಟ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ಆಮ್ಲೆಟ್ ಮಾಡ್ಕೊಂಡೆ ನಾನು ಮಧ್ಯಾಹ್ನ ಊಟಕ್ಕೆ. ಇನ್ನು ಊಟ ಮಾಡಿಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು. ಏ, ಇನ್ನೊಮ್ಮೆ ತೋರಿಸಿಲ್ಲ ನೋಡೋಣ ಬಾಯ್ಲಿ. ಓಕೆ ಸೋನಮ್ಮ ಕ್ಯೂಟಿ, ಬಾಯ್.
ಹಾಕೋ ಮತ್ತ.
ಮಾಡು.
<laughs>
ಇಲ್ಲ
ಸರಿಯಾ ಬಿಸಿ ಮಾಡ ವಿಡಿಯೋ ಮಾಡ್ತೀನಿ.
ನೀನು
ಬಿಸಿ ಮಾಡು.
ಲೈಕ್ ಮಾಡ್ಬೇಕು ಹಿಂಗ ಸೋನ. ಲೈಕ್ ಮಾಡು. ಹಾ.
ಏನ ಅಯ್ಯೋ.
ಲೈಕ್ ಮಾಡು. ಹಾ. ಹಾ. ಹ್ಮ್.
<laughs>
ಹಚ್ಚ.
ಏ ಹಾಗೆ.
ಆತದ ಒಮ್ಮೆ ನೋಡಿ. ಪಪ್ಪ ಮಾಡಿಸು. ಮಾಡಿಸ್ ಪಪ್ಪ.
ಹ್ಮ್.
ಹ್ಮ್. ಹ್ಮ್. ಪಪ್ಪ ಮಾಡು. ಪಪ್ಪ. ವಾ.
ಬಾಲ್ ಅಲ್ಲಿ ಹೋತ್ ನೋಡ್ ಖುಷಿ. ಏ, ಅಲ್ಲೋಗಿ, ಆ ಕಡೆ ಹೋಗಿ. ಹ್ಞೂ, ಆ ಕಡೆ ಹೋಗಿ. ನನ್ನ ಚಾ ಎಲ್ಲ ಚಲ್ತಿಯಮ್ಮ, ನನ್ನ ಚಾ ಎಲ್ಲ ಚಲ್ತಿ ನೀನು. ಗುಬ್ಬ ಐತೆ ನೋಡಿ, ಗುಬ್ಬ. ನೀ ಗುಬ್ಬಾನ? ಏನದ? ಏನದ? ಹಾ ಹಾ, ಹೆಂಗ ಕರ್ಕರ್ ಹೆಂಗ್ ಮಾಡ್ತೀನಿ ನೀನು? ನೀನು ಆಟ ಆಡ ಕರ್ಕೊಂಬಂದೇನಿಲ್ಲ ಈಗ. ಆಟ ಆಡೋ ಹೋಗ್ ಬಾ. ಏನದ? ಗುಬ್ಬಿ ಗುಬ್ಬಿ.